ಸೇರಿ ನಾವು ಯಾರು ರೈತರಿಗೆ ತೊಂದರೆ ಕೊಡ್ಬೇಕಂತೆಲ್ಲ ಯಾವ ದೇವಸ್ಥಾನ ನಾನು ಹೇಳ್ದೆ ಮೊನ್ನೆ ಕೌನ್ಸಿಲಲ್ಲಿ ನಾನು ಹೇಳಿದ್ದೀನಿ, ದೇವಸ್ಥಾನ ವಫ್ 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 ಪ್ರಾಪರ್ಟಿದಲ್ಲೇ ಹಾಗಾದ್ರೆ ದೇವಸ್ಥಾನ ಕಟ್ಟಿದ್ರು ನಾವು ಮುಟ್ಟಕ್ ಹೋಗಲ್ಲ, ನಿಮ್ಮಂಗ್ ನಾವಿಲ್ಲ. ನೀವೆಲ್ಲೋ ಇನ್ನೂರು ವರ್ಷ ಮಸೀದಿ ಕಟ್ಟಿರ್ತೀವಿ, ಅದಲ್ಲಿ ಲಿಂಗ ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಫ್ ಆಸ್ತಿದಲ್ಲಿ ದೇವಸ್ಥಾನ ಕೊಟ್ಟಿ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ. ಆಮೇಲೆ ರೈತರ ಜಾಗ ಯಾರನ್ನ ಮುಟ್ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನು ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದು ನೋಟಿಸ್ ನಾನು ಹೇಳ್ ನಾನು ಏನಂದ್ರೆ ಅಶೋಕ್ ಸರ್ ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾನು ಹೇಳಿದೆ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಎಷ್ಟು ಧೈರ್ಯ ನೋಟಿಸ್ ಕೊಡಕ್ಕೆ? ನಾನೂರು ವರ್ಷ ಇತಿಹಾಸ ಇರೋದು, ನಾನೂರು ವರ್ಷ ವಿಶ್ವೇಶ್ವರಯ್ಯನ ಓದಿರೋ ಸ್ಕೂಲು ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದೀರಾ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಮುಟ್ಟಲ್ಲ, ರೆಕ್ಟಿಫೈ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿದ್ರೆ ದೇವಸ್ಥಾನನೇ ಅದು, ದೇವಸ್ಥಾನ ಜಾಗ ಯಾರು ಮುಟ್ಟಕ್ ಆಗಲ್ಲ.
ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು ನೂರತ್ತು ವರ್ಷ ಇದೆ.
ದೇವಸ್ಥಾನ ಅದ್ ಹೇಳಿದಿಲ್ಲ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಇದು ಫಾರೆಸ್ಟ್ ಲ್ಯಾಂಡ್, ಒಂದ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್.
ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ನೋಟಿಸ್ ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಐವತ್ತಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಾ. ಕಾಂಪೌಂಡ್ ನೀವು ನೋಡಿ, ಹೇಳಿದ ತಕ್ಷಣ ಹೋಗಲ್ಲ.
ನಾನು ಹೇಳ್ತಾ ಇದ್ದೀನಿ ಸರ್, ಫಸ್ಟ್ ಹೇಳ್ತಾ ಇದ್ದೀನಿ, ಯಾರನ್ನ ವಕ್ಫ್ ಆಸ್ತಿದಲ್ಲಿ ದೇವಸ್ಥಾನ ಕಟ್ಟಿದ್ರೆ ಅದ್ ನಾವು ಮುಟ್ಟಕ್ ಹೋಗಲ್ಲ, ಅದಲ್ಲಿ ಮುಟ್ಟಕ್ ಹೋಗಲ್ಲ, ಅದು ಅದು ನಾವು ಮುಟ್ಟಕ್ ಹೋಗಲ್ಲ.
ಕಾನೂನು ಕಾನೂನೇ, ನೋಟಿಸ್ ನೋಟಿಸ್, ನೋಟಿಫಿಕೇಶನ್, ಇದೆಲ್ಲ ದಾಖಲೆಗಳು. ಸುಳ್ಳು ಸುಳ್ಳು ಹೇಳ್ತೀರ ನೀವೆಲ್ಲ. ದಾಖಲೆ ದಾಖಲೆ ಬಿಜೆಪಿ ಅವ್ರು ಮಾಡಿದ್ರು ಅಂತೀರಾ?
ಹೇಳ ಕೇಳಿ,
ಬಿಜೆಪಿ ಅವರೆಲ್ಲ ನಾನು ಹೇಳ್ತಾರ, ನೀವು ಕೊಟ್ಟಿರೋ ನೋಟಿಸು, ನೀವು ಕೊಟ್ಟಿರೋ ನೋಟಿಸ್ ಹೇಳ್ತಾ ಇದ್ದೀನಿ.
ಆಯ್ ಇದು ನಾನೇನ್ ಈಗ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಎಲ್ಲಾ ನೋಟಿಸ್ಗಳು ವಿಡ್ರಾ ಮಾಡಿದ್ದಾರೆ.
ಇದ್ರ ಗತಿ ಏನು? ಇದ್ರ ಗತಿ ಏನು? ಅಲ್ಲ, ಮೈಸೂರಲ್ಲಿ ಚಾಮುಂಡೇಶ್ವರಿ, ಮೈಸೂರಲ್ಲಿ
ಇನ್ಮೇಲೆ ದೇವ
ಅಶೋಕ್ ಅಶೋಕ್ ಈಗ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಚಾಮುಂಡೇಶ್ವರಿ ಇದರಲ್ಲಿ ನೂರತ್ತು ಮನೆ ಕೊಟ್ಟಿದ್ದಾರೆ, ಸುತ್ತಾ ಇದ್ದಾರೆ ದಿನ ಅವರು. ಯಾರು ಸ್ಪಷ್ಟವಾಗಿ ಹೇಳಿದ್ದಾರೆ?
ಒಂದು ವೇಳೆ ಏ ಕೂತ್ಕೊಳ್ಳಿ ಅಶೋಕ್, ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಅಶ್ವತ್ಥನಾರಾಯಣ.
ನಮಗೇನಂತ ಹೇಳಿಲ್ಲ ಸ್ಪಷ್ಟವಾಗಿ.
ಒಂದು ವೇಳೆ ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ಇನ್ನೂ ತಕೊಳ್ಳದೆ ಹೋದರೆ ತಕೊಳ್ತೀವಿ, ನಂಬರ್ ಒನ್. ನಂಬರ್ ಟೂ, ದೇವಸ್ಥಾನಗಳಿಗೆ ಅದು ವಕ್ಫ್ ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಗೊಳ್ಳಲ್ಲ,
ಅಲ್ಲ, ವಾಪಸ್ ತಗೊಳ್ಳೋದನ್ನಕ ಅವ್ರದ್ದು ಅಲ್ಲ ಇಲ್ಲ ಸರ್ ಅದು.
ಅದು ದೇವಸ್ಥಾನದ ಕಿತ್ಕೊಳಕ್ ಹೋಗಲ್ಲ. I am making it very very clear, ಕಿತ್ಕೊಳಕ್ ಹೋಗಲ್ಲ. ಒಂದ್ ವೇಳೆ ನಾವು ನೋಟಿಸ್ ಕೊಟ್ಟು ಇದ್ರೆ, ಈಗ ನೋಟಿಸ್ ಈಗಾಗಲೇ ಅವ್ರು ಹೇಳಿದ್ದಾರೆ, ಏ ಕೂತ್ಕೊಳ್ಳಿ ಪ್ಲೀಸ್.
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ನೋಟಿಸ್ ವಾಪಸ್ ತಗೊಳೋದು ಪ್ರಶ್ನೆ ಅಲ್ಲ. ತಾವು ಹೇಳಿದ್ ಸರಿ ಇದೆ, ಅವತ್ತಿಂದನೂ ಹೇಳ್ತಾ ಇದ್ದೀರಿ.
ನೀವು ನೋಟಿಸ್, ನೀವ್ ಯಾಕೆ ನೋಟಿಸ್ ಕೊಟ್ರಿ ಹಾಗಾದ್ರೆ?
ಈಗ ಏನಂದ್ರೆ ಫಾರ್ಮ್ ನಂಬರ್ ಆರ್ ಟಿ ಸಿ
ಅಲ್ಲ, ನೀವ್ ಯಾಕ್ರಿ ನೋಟಿಸ್ ಕೊಟ್ರಿ? ಏ ನೋಡ, ಓದಪ್ಪ.
ಸರ್ಕಾರ
ನಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ತೆಗಿತೀರಾ, ವಕ್ಫ್ ಅಂತ ತೆಗಿತೀರಾ, ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ, ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಮ್ಯಾನಿಫೆಸ್ಟ್ ಮ್ಯಾನಿಫೆಸ್ಟೋ ಓದಪ್ಪ.
ಇದು ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನೆ ಅದನ್ನ.
ಎರಡ್ ಸಾವಿರದ ಹದಿನಾಲ್ಕರ ಮ್ಯಾನಿಫೆಸ್ಟೋ.
ದೇವಸ್ಥಾನದ ಒಂದು
ಯಾವ್ದು ದೇವಸ್ಥಾನ?
ಕೊಟ್ಟಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ ದೇವಸ್ಥಾನಗಳಿಗೆ ಖಾಸಗಿ ವಾಪಸ್ ತಗೋತೀವಿ.
ಕಾಲಂ ನಂಬರ್ ಒಂಬತ್ತರಲ್ಲಿ ಇರುವಂತದನ್ನ ತೆಗೆದು ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ?
ಒಂದು ಒಂದೇ ನಿಮಿಷ ಸರ್.
ಪಾಟೀಲ್ ಸರ್, ಒಂದ್ ನಿಮಿಷ.
ನಿಮ್ ಸರ್ಕಾರದಲ್ಲಿ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಉತ್ತರ ಕೊಡಿ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಯಾಕೆ ಕೊಟ್ರಿ? ನೀವು ಕೊಟ್ಟಿದ್ದೀರಲ್ಲ.
ಪ್ರಾಪರ್ಟಿಯಲ್ಲಿ
ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ಶಾಲೆ
ನಾನು ಮಾತಾಡ್ತೀನಿ.
ಅಲ್ಲ, ಇರ್ಲಿ.
ಕೊಟ್ಟಿಲ್ಲ,
ನೀವು ನಿಮ್ ಸರ್ಕಾರದಲ್ಲಿ ಹೆಂಗ್ ನೋಟಿಸ್ ಕೊಟ್ಟಿದ್ರಿ?
ಮಾಡೋದಿಲ್ಲ.
ಹಂಗೆ ಅವರು ಕೊಟ್ಟಾರೆ, ವಾಪಸ್ ತಗೋತಾರೆ.
ಈಗ ಒಂದೊಮ್ಮೆ
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳು ವಿವಿಧವಾಗಿ ಹೇಳ್ತಾರೆ, ನಾವು ಮುಟ್ಟಲ್ಲ, ಯಾವ್ದಾದ್ರು ಇದ್ರು ನಾವು ವಾಪಸ್ ಕೊಡ್ತೀವಿ ಅಂತ.
ಬಿಜೆಪಿ ಸರ್ಕಾರದಲ್ಲಿ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಆದ್ರೂ ನೀವು ಬಿಡ್ತಾ ಇಲ್ವಲ್ಲ, ನಾವು ಮುಟ್ಟಲ್ಲ ರೀ.
ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಇಡೀ ಮು- ಏನ್ ನಾವು ಕಟ್ಟಿ ದೇವಸ್ಥಾನ ಕಟ್ಟಿದ್ರು ವಾಪಸ್ಸು.
ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ದಾರೆ.
ತಡ್ರಿ ಒಂದ್ ನಿಮಿಷ.
ಹೇಳ್ತೇನೆ ನಾನು, ಹೇಳ್ತೀನಿ.
ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಈಗ ಪಾಟೀಲ್ ಸರ್, ಈಗ ಒಂದ್ ಕಡೆ ಒಂದ್ ಕಡೆ ಅಶೋಕ್ ಸರ್, ನಾನು ಎರಡ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಮುಗೀತು ನಂದು.
ಇಲ್ಲ ತಾಳು, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದೇ ನಿಮಿಷ, ಮುಖ್ಯಮಂತ್ರಿ ಹೇಳಿದ್ದಾರೆ. ಇಲ್ಲ, ಆರ ಆರಾಮ್ಸೆ ಮಾತಾಡು, ಏನ್ ಏನ್ sir, cool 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 cool.
ಮನೆ ಅಧ್ಯಕ್ಷರೇ, ಒಂದು ಒಂದು ವಿಚಾರ.
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ನಾವು ನೋಟಿಸ್ ಅನ್ನ ಕೊಟ್ಟಿದ್ರು ವಾಪಸ್ ತಗೊಂತೀರಿ ಅಂತ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ, ಈಗ ಸದನದಲ್ಲೂ ಹೇಳಿದ್ದೀರ. ಅದಕ್ಕಿಂತ ಮುಖ್ಯವಾಗಿ ಕಾಲಂ ನಂಬರ್ ನೈನು ಮತ್ತು ಕಾಲಂ ನಂಬರ್ ಲೆವೆನ್ ಅಲ್ಲಿ ನಾ ಒಂದ್ ನಿಮಿಷ ಸರ್, ಅದನ್ನ ತೆಗಿಬೇಕಾದ್ರೆ ನೀವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಗೆಜೆಟ್ ಆಗಿದೆ ಸರ್ಕಾರದಿಂದ, ಆ ಎಪ್ಪತ್ನಾಲ್ಕರಲ್ಲಿ ಒಂದು ಗೆಜೆಟ್ ಆಗಿದೆ, ನಿಮ್ ಸರ್ಕಾರ ಇದ್ದಾಗೆ ಮಾಡಿದಿರ. ಆ ಗೆಜೆಟ್ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಮುಕ್ತಿ ಸಿಗ್ತತೆ. ಇಲ್ಲ ಅಂದ್ರೆ ತಿರ್ಗಿ ಇನ್ನೊಂದಷ್ಟು ದಿನ ಹೋದ್ಮೇಲೆ ತಿರ್ಗಿ ಇನ್ನೊಂದು ನೋಟಿಸ್ ಕೊಡ್ತಾರೆ.
ಈಗ ಈಗ
ಹಾಗಾದ್ರೆ ನೀವ್ ಯಾಕೆ ಕಾಯ್ದೆ
ನೀವೇ
ನೋಟಿಸ್ ಕೊಟ್ಟು ನೀವೇ ಅವರು ಕೊಟ್ಟಾಗ ನಾವು ಹೇಳ್ತೀವಿ.
ಮಾಡ್ಬಿಟ್ಟಿದ್ದಾರೆ.
ನಾಳೆ ನೋಟಿಸ್ ಕೊಟ್ಟು ನೀವೇ
ಅದು ತಾವೇ
ಎರಡ್ ಸಾವಿರದ ಇಪ್ಪತ್ಮೂರು ತನಕ ಇದ್ದಲ್ಲ, ಯಾಕೆ ನೀವು ವಾಪಸ್ ತಗೊಂಡಿಲ್ಲ? ನೀವು ವಾಪಸ್ ತಗೊಬೇಕಾಗಿತ್ತು,
ಗೌರ್ಮೆಂಟ್ ಇದ್ರ ಚುನಾವಣೆ ನೋಟಿಸ್ ಕೊಟ್ಟು
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ? ಎಲ್ಲ
ಅಶೋಕ್ ಸರ್, ಈಗ ಏನ್ ಹೇಳ್ತಾ ಇದ್ದೀರಾ?
ಜನ ಜನ ಪ್ರೊಟೆಕ್ಟ್ ಮಾಡೋದು ಅವತ್ತು ಜನ ಜನ
ಯಾಕೆ ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಕೂತ್ಕೋ, ನಿಮಿಷ ಕೂತ್ಕೋ.
ಒಬ್ಬರು ಒಬ್ರು ಒಬ್ರು
ನೋಟಿಸ್ ಕೊಡ್ಲಿಕ್ಕೆ ಕಾರಣವಾದಂತ ಕಾಯ್ದೆಯನ್ನು ವಿಡ್ರಾ ಮಾಡ್ತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಈ ನೋಟಿಸ್ ಈ ನೋಟಿಸ್ ಮಾಡೋದು ಬಿಜೆಪಿ ಸರ್ಕಾರ ಇದ್ದಾಗ, ಅದಾದ್ಮೇಲೆ ಅದಾದ್ಮೇಲೆ ನಿಮ್ ಸರ್ಕಾರ ಇತ್ತಲ್ಲ, ಅವಾಗ ಯಾಕೆ ವಾಪಸ್ ತಗೊಂಡಿಲ್ಲ ನೀವು?
ಒಬ್ರು ಒಬ್ರು
ಕಾಯ್ದೆ
ಆ ಸರ್ಕಾರ ನೀವು ಆ ಕಾಯ್ದೆ ಯಾಕೆ ವಾಪಸ್ ತಗೊಂಡಿಲ್ಲ?
ಕಾಯ್ದೆ ತಂದಿದ್ದು ಎಪ್ಪತ್ನಾಲ್ಕರಲ್ಲಿ ಐವತ್ನಾಲ್ಕರಲ್ಲಿ ಸಮಯ ಕೇಳಿ, ಐವತ್ನಾಲ್ಕರಲ್ಲಿ ಕಾಯ್ದೆ ಮಾಡಿಕೊಂಡಿದ್ದೀವಿ.
ಕಾಯ್ದೆ ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ? ನೀವೇ ಹೇಳ್ರಿ,
ಆ ಕಾಯ್ದೆ ಪ್ರಕಾರ ನೋಟಿಸ್ ಕೊಡ್ತಾರೆ.
ಹೇಳ್ರಿ, ಏನ್ ಕೇಳ್ಬೇಕು ಹೇಳ್ರಿ, ಏನ್ ಕೇಳ್ಬೇಕು ಹೇಳ್ರಿ, ಯಾಕೆ ವಾಪಸ್ ತಗೊಂಡಿಲ್ಲ ಹೇಳಿ.
ಕ್ಲೋಸ್ ಮಾಡ್ರಿ. ಈಗ ಅಶೋಕಣ್ಣ, ಅಶೋಕಣ್ಣ, ಈಗ ಒಂದ್ ನಿಮಿಷ.
ಹೇಳಿ ಹೇಳಿ ಹೇಳಿ.
ಈಗ
ಹೋಗ್ಲಿ.
ಸುಮ್ಮನೆ ಸರ್ಕಾರ
ಬಲು ಬಲು ಈಗ ಅಶೋಕ್ ಸರ್,
ಕಿರಿಕ್ ಮಾಡಿ ಯಾಕೆ ಕೊಟ್ರಿ
ಈಗ ಅಶೋಕ್ ನಿಮ್ಮ
ನೀವು?
ಅಲ್ಲ, ಮಂತ್ರಿಗಳು ಉತ್ತರ ಹೇಳುವಾಗ ಹಿಂಗೆಲ್ಲ ಯಾಕೆ ಇದ್ರ ಮಾಡ್ತೀರಿ?
ನಿಮ್ಮಂತೂ ಈಗ ತಾವೇ ಹೇಳಿದ್ರಿ, ಆಕ್ಟ್ ಮಾಡಿ ಆಕ್ಟ್ ಮಾಡಿ ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲೇ ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ತಾವು ಹೇಳಿದಿರ, ಕರೆಕ್ಟಾನೆ?
ಕುತ್ಕೊಳ್ರಿ ತೆಳಗ.
ನಾವು ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ನಾವು ನೋಟಿಸ್ಗಳು ಸರ್ವ್ ಮಾಡಿದೀವಿ.
ಸರ್, ಒಂದ್ ನಿಮಿಷ ಸರ್.
ನಿಮ್ ಸರ್ಕಾರ ಇರುವಾಗ ನೀವು ಯಾವತ್ತೂ ಹೇಳಿಲ್ಲ.
ಸ್ವಲ್ಪ ದಯವಿಟ್ಟು ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ರಿ, ಉತ್ತರ ಹೇಳಕತ್ತಾರ.
ನಾವು ಇವಾಗ ಸದನದಲ್ಲಿ ಹೇಳ್ತಾ ಇದೀವಿ, ಆ ಆಕ್ಟ್ ಇದ್ರು ದೇವಸ್ಥಾನ ಯಾರನ್ನ ಒಬ್ಬೋಟ್ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ, ರೈತರ ಜಾಗ ಮುಟ್ಟಕ್ ಹೋಗಲ್ಲ.
ಆಯ್ತು, ಆಮೇಲೆ
ರೈತರು ಅನ್ನ ಅನ್ನದ ಅನ್ನ ಕೊಡ್ತಾರೆ, ಅನ್ನದಾತರವರು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
ಮುಖ್ಯಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದಾರೆ ಹದಿನೈದು ದಿವಸದಿಂದ, ಆದ್ರೂ ಬಿಡಲ್ರಲ್ಲ ನೀವು. ಎರಡೆರಡು ಕಡೆಯಿಂದ ಬರ್ತೀರ ಮೆರವಣಿಗೆ.
ಆಮೇಲೆ ಒಂದ್ ನಿಮಿಷ ಸರ್, ಇದು ರಾಜಕೀಯ ಮಾಡಬಾರ್ದು ಕೇಳಿ.
ಗೌಡ್ರೆ, ಸರ್, ಆ ಪಾಣಿಗಳಿಂದ ಹೆಸರು ತಕ್ಷಣ ಕೇಳ್ರಿ ಅಧ್ಯಕ್ಷರೇ.
ಏ ಒಂದ್ ನಿಮಿಷ ಸರ್, ಮಾತಾಡ್ಕೊಡಿ,
ಯಾರು ಮಾತಾಡ್ಬೇಡ್ರಿ
ಆ ಪಾಣಿಗಳಿಂದ ಹೆಸರು
ರಾಜಕೀಯ ಮಾಡ್ಬೇಕು
ದಯವಿಟ್ಟು.
ತಕ್ಷಣ
ಈ ತರ. ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಕೇಳ್ಕೊಳ್ಳೋದು ಮಾಡಿ, ಈ ತರ ರಾಜಕೀಯ ಮಾಡಬೇಡಿ.
ಕಾಲ
ಅಲ್ಲ
ರೈತರಿಗೆ ಮಾರಾಟಕ್ಕೆ
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ?
ಅಲ್ಲ, ಅವ್ರು ಹೇಳಿದ ಮೇಲೆ ನಿಮ್ಗೆ ತೃಪ್ತಿ ಆಗ್ತಾ ಇದ್ರೆ ಆಮೇಲೆ ಮಾತಾಡ್ರಿ, ಕೇಳೋದಿಲ್ಲ.
ಉಪಚುನಾವಣೆ ಬರ್ತಾ ಇದೆ, ಮೂರು ಉಪಚುನಾವಣೆ ಅಂತ ಜನ ಅದಕ್ಕೆ ತಕ್ಕ ಪಾಠ ಕಲ್ಸವ್ರೆ, ತಕ್ಕ ಪಾಠ ಕಲ್ಸವ್ರೆ.
ಅವ್ರು ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ಒಬ್ಬರೇ ಮಾತಾಡ್ರಿ.
ಮೂರು ಮೂರು ನಾವು ಗೆದ್ದಿದ್ದೀವಿ. ನೀವ್ ಏನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ ಇದು ಯಾವ ಕಾರಣಕ್ಕೆ ಉಪಚುನಾವಣೆ ಇಲ್ಲ ಅಂದ್ರೆ ಈ ಇದು ತರ್ತಾ ಇಶ್ಯೂ ತರ್ತಾ ಇರ್ಲಿಲ್ಲ.
ನೀವು ಕುತ್ಕೊಳ್ರಿ. ಅಲ್ಲಿ ಅವ್ರು ನಿಂತ್ರು, ಆಮೇಲೆ ನೀವು ನಿಂತ್ರಿ ಅಂದ್ರಿ, ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಉಪಚುನಾವಣೆಗೋಸ್ಕರ ಈ ಇಶ್ಯೂ ತಂದ್ರಿ. ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ ಮೂರು ಮೂರು ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು, ಮೂರು ಮೂರು ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.
ಅವ್ರು ಕೂಡ ಕೇಳಿ ಅವ್ರು ಉತ್ತರ ಕೊಡಕತ್ತಾರೆ, ಕುತ್ಕೊಳ್ರಿ.
ದಯಮಾಡಿ ರಾಜಕೀಯ ಮಾಡ ರಾಜಕೀಯ ಮಾಡಿದ್ವಿ, ಬೇರೆ ತರ ರಾಜಕೀಯ ಮಾಡಿ. ಈ ಜನಗಳಲ್ಲಿ ಎತ್ಕಟ್ಟಕ್ಕೆ ಎತ್ಕಟ್ಟಕ್ಕೆ ಕೆಲಸ ಮಾಡಬೇಡಿ. ನಾನು ಓಪನ್ ಆಗಂತೀನಿ ಅಶೋಕರೇ, ನಾನು ಓಪನ್ ಆಗಂತೀನಿ ಕೇಳಿ, ನಾನು ಓಪನ್ ಆಗಂತೀನಿ. ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ
ನೀವು ಬರೀ
ಅಲ್ಲ
ಅದಕ್ಕಿಂತ ಮುಂಚೆ
ಹೇಳಿಕೆ ಕೊಡಲ್ಲ ಇಲ್ಲಿ.
ಡಾಕ್ಟ್ರೇ,
ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು.
ನಮ್ಮ ಕನ್ಸರ್ನ್ ಏನು? ರೈತರ ಜಮೀನನ್ನ ಏನ್
ಎಲ್ಲ ಕಡೆ ಹೇಳ್ತೀನಿ ನಾನು.
ಏನು ಕೇಳೋದಿಲ್ಲ.
ಗೆಜೆಟ್ ಅಲ್ಲಿ ಸೇರಿದೆ, ದೇವಸ್ಥಾನ ಗೆಜೆಟ್ ಅಲ್ಲಿ ಸೇರಿದೆ, ಆ ಗೆಜೆಟ್ ಅಲ್ಲಿ ಇರೋದನ್ನ ಉತ್ತರ ಮಾಡಿ.
ಒಂದ್ ಏ
ಅದನ್ನ ಹೇಳಿ, ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿ.
ಹೇಳಿ,
ಗೆಜೆಟ್ ಅಲ್ಲಿ
ನಾನು ಕೇಳೋದ ಬೇಡ ಈಗ.
ಹೇಳಿ, ಅದನ್ನ ಹೇಳಿ.
ಮಾತಾಡ್ಕೊಡಿ, ಕೂತ್ಕೊಳ್ಳಿ, ಹೇಳ್ತೀನಿ,
ಯಾಕೆ ಮಾತಾಡ್ತೀರಿ ಸುಮ್ಮನೆ?
ಕೂತ್ಕೊಂಡ್ರಲ್ಲ, ಡೈಲಾಗ್
ಅಲ್ರಿ, ಅವ್ರು ಉತ್ತರ ಮಾಡಿದ್ಮೇಲೆ ಆಮೇಲೆ
ಕೂತ್ಕೊಳ್ಳಿ ಒಂದ್ ನಿಮಿಷ
ಡೈಲಾಗ್
ಮಾತಾಡ್ರಿ ನೀವು.
ಕೂತ್ಕೊಳ್ಳಿ.
ನೀವೇನ್ ಹೇಳಿದ್ರಿ?
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈಗ
ಇನ್ನೂರು ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವನ ಶಿವನ ದೇವಸ್ಥಾನಗಳಲ್ಲಿ ಶಿವನ ಲಿಂಗ ಈಗ ಹುಡುಕಿ ನಮ್ಮನ್ನ ಮಸೀದಿಯನ್ನು ಹೊಡಿತಾ ಇದ್ದೀರಾ ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ದೀರಾ.
ಸುಪ್ರೀಂ ಒಂದ್ ಕಡೆ ಆಕ್ಟ್ ಇದೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ಒಂದ್ ವಕ್ಫ್ it is ವಕ್ಫ್ ಅಂತ ಇದ್ದೀವಿ. ಆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇಲ್ಲ ಅಂದ್ರೆ ನಾವು ಮಾತು ಕೊಡ್ತಾ ಇದ್ವಿ.
ನೀವು ಇಲ್ಲಿ ನಿಂತ್ಕೊಂಡು ಆಪಾದನೆ ಮಾಡ್ತಾ ಇದ್ದೀರಾ.
ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ನಾವ್ ಹೆಂಗ್ ಮಾಡ್ಕೊಳ್ಳೋಕೆ ಸಾಧ್ಯ?
ಮತ್ತೆ ನೀವೇನು ಆಪಾದನೆ ಮಾಡಿದ್ದು?
ಒಂದ್ ವಕ್ಫ್ it is ವಕ್ಫ್ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಎರಡು ಸತಿ ಜಡ್ಮೆಂಟ್ ಕೊಟ್ಟಿದ್ದಾರೆ.
ನೀವ್ ಹೇಳಿದೇನು? ಮಸೀದಿ ಒಳಗಡೆ ಇರುವಂತದ್ದು, ಮಸೀದಿ ಒಳಗಡೆ ಇರುವಂತ ಶಿವನ ಲಿಂಗ ಇದೆ, ಆ ಶಿವಲಿಂಗನ ಹುಡುಕಿ ನಮ್ಮ ಮಸೀದಿಯನ್ನು ಹೊಡಿತಾ ಇದ್ದೀರಂತ.
ಆ ಜಡ್ಮೆಂಟ್ ಇಟ್ಕೊಂಡು ನಾವು ವಿರೋಧ ಮಾಡಕ್ಕಾಗಲ್ಲ, ಆ ಜಡ್ಮೆಂಟ್ ವಿರೋಧ ಮಾಡಕ್ಕಾಗಲ್ಲ. ನಿಮ್ ಸರ್ಕಾರ ಇತ್ತು, ನೀವೇನ್ ಮಾಡಿದ್ರಿ?
ನಾವೆಲ್ಲ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಾವ್ ಯಾವ್ದಾದ್ರು ಒಂದು ಮಸೀದಿ ಹೊಡೆದಿದ್ದೀವ?
ಸರ್ಕಾರ ಬಂದಿತ್ತು, ಎರಡ್ ಸತಿ ಸರ್ಕಾರ ಬಂದಿತ್ತು.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ?
ದಯ ದಯಮಾಡಿ
ಕರ್ನಾಟಕದಲ್ಲಿ ಹೊಡೆದಿದ್ದೀವ?
ಅಲ್ಲ
ನಿಮ್ಮಲ್ಲಿ ರಿಕ್ವೆಸ್ಟ್ ಮನವಿ ಮಾಡ್ಕೊಂತೀನಿ, ಇದ್ರಲ್ಲಿ ರಾಜಕೀಯ ಮಾಡ್ಬೇಡಿ, ಇದರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಮತ್ತಿಲ್ಲ, ನೀವು ಮಾಡ್ತಿರೋದು ರಾಜಕೀಯ, ನೀವು ಮಾಡಿದ ರಾಜಕೀಯ, ನೀವ್ ಹೇಳಿಕೆ ಕೊಟ್ಟಿದ್ದು.
ನಾವು ಮಾಡಲ್ಲ ನೋಡ್ರಿ.
ಮಾತಾಡ್ರಿ.
ಇನ್ನೂರು ವರ್ಷದ ಮಸೀದಿಯಲ್ಲಿ ಶಿವಲಿಂಗ ಇರೋದು ಮಸೀದಿ ಹೊಡೆದಿದ್ದೀರ ಅಂತ
ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವ ಯಾವ ಚುನಾವಣೆ ಬಂದಿದೆ, ಜನಗಳ ಮಧ್ಯೆ ಹೋದ್ರೆ ನಾವು
ಇದ್ ಮಾಡಿದ್ರೆ
ಯಾಕೆ ಹೇಳಿದ್ರಿ?
ಜನಗಳಿಗೆ ನಮ್ಮ ಸಾಧನೆಯನ್ನ ತೋರಿಸ್ಕೊಡ್ತಾ ಇದ್ದೀವಿ ನಾವು.
ನೀವ್ ಯಾಕೆ ಹೇಳಿದ್ರಿ?
ಮಾತಾ
ನೀವ್ ಯಾಕೆ ಹೇಳಿದ್ರಿ?
ನಿಮ್ಮಂಗಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ
ನೀವ್ ಯಾಕೆ ಹೇಳಿದ್ರಿ? ನೀವು ನೀವು
ಸತ್ಯನಾರಾಯಣ
ಮುಸಲ್ಮಾನ್, ಅದ್ ಬಿಟ್ಟು ಬೇರೆ ಏನಿಲ್ಲ ನಿಮ್ಗೆ.
ನೀವು ನೀವು ತುಷ್ಟೀಕರಣ ನಮ್ಗೆಲ್ಲ ಸಮಾನ.
ಬೇರೆ ಏನಿದೆ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ?
ನಮ್ಗೆ ಹಿಂದೂ ಮುಸ್ಲಿಂ ಎಲ್ಲ ಸಮಾನ.
ಬೇರೆ ಏನಿಲ್ವಾ?
ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ,
ಅದಕ್ಕೆ ಜನ ನಿಮ್ಗೆ ತಕ್ಕ ಪಾಠ ಕಲ್ಸೋರೆ.
ಸರ್ ಸರ್ ಒಂದ್ ನಿಮಿಷ ತಡ್ರಿ, ಅವ್ರದಾರ ಏನ್ ಹೇಳ್ತಾರ ಕೇಳೋಣ.
ನಿಮಗ್ ಮಾತ್ರ ಮುಸ್ಲಿಂ.
ಹಾ ಹೇಳ್ರಿ, ಓ ಡಾಕ್ಟರ್ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಸರ್ ಸರ್ ಒಂದೇ ಅಧ್ಯಕ್ಷ.
ಡಾಕ್ಟರ್ ಹೇಳ್ರಿ, ಅಲ್ಲಿ ಮಾತಾಡ್ತೀರಿ.
ಸರ್ ಸರ್ ಅರ್ಗೆ ಸರ್.
ಹಾ ಏನ್ ಹೇಳ್ರಿ, ನೀವು ಹೇಳ್ರಿ ಹೇಳ್ರಿ.
ಈಗ.